ನೋಡಿ, ಇವತ್ತು ಸನ್ಮಾನ್ಯ ಸಿ ಟಿ ರವಿಯವರು ನಮ್ಮ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಒಬ್ಬ ಧೀಮಂತ ನಾಯಕರು. ಪಕ್ಷದಲ್ಲಿ ಒಬ್ಬ ಯುವ ನಾಯಕನಾಗಿ, ಯುವ ಘಟಕದ ವತಿಯಿಂದ ಹಿಡಿದು ಒಬ್ಬ ಶಾಸಕರಾಗಿ, ಸಚಿವರಾಗಿ, ಇವತ್ತು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮತ್ತು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಇಡೀ ರಾಜ್ಯದಲ್ಲಿ ಒಬ್ಬ ಸಂಭಾವಿತ ಒಬ್ಬ ಉತ್ತಮ ರಾಜಕಾರಣಿಯಾಗಿ ಅವರೇನು ಹೆಸರು ಗಳಿಸಿದ್ದಾರೆ, ಅವರ ಹೆಸರಿಗೆ ಮಸಿ ಬಳಿಯುವಂಥ ಒಂದು ರೀತಿಯಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲದನ್ನು ಕೂಡ ಮಾಡಿ ಇವತ್ತು ನಿನ್ನೆ ಆಗಿರುವಂಥ ಒಂದು ಘಟನೆ ಅಂದರೆ ಸಾಕ್ಷಾತ್ತು ಸುವರ್ಣಸೌಧದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಿಂಬಾಲಕರು, ಕಾಂಗ್ರೆಸ್ ಗೂಂಡಗಳು ಇಷ್ಟೆಲ್ಲ ಕೂಡ ಸೇರ್ಕೊಂಡ್ಬಿಟ್ಟು ಒಬ್ಬ ವಿಧಾನ ಪರಿಷತ್ ಸದಸ್ಯನ, ಒಬ್ಬ ದೊಡ್ಡ ನಾಯಕನನ್ನು ಒಂದು ಕೊಲೆ ಮಾಡುವಂಥ ಒಂದು ಹಂತಕ್ಕೆ ಅವ್ರನ್ನ ಅಟ್ಯಾಕ್ ಮಾಡಿ ಅವರನ್ನು ಅವ್ರೇನು ಕೈಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾವು ಸಾಯಿಸೇ ಬಿಡ್ತೀವಿ ಅನ್ನೋ ಮಟ್ಟಕ್ಕೆ ಅವ್ರ ಮಾತುಗಳೆಲ್ಲದನ್ನು ಕೂಡ ತಾವು ಟಿ ವಿಗಳಲ್ಲಿ ತಾವು ನೋಡಿದ್ದೀರಿ. ಅವ್ರನ್ನ ಮಾರ್ಷಲ್ಸ್ ತಗೊಂಡೋಗಿ ಯಾವ ರೀತಿ ಜೈಲಲ್ಲಿ ಬಂಧನ ಮಾಡ್ತಾರೋ ಆ ರೀತಿ ಒಂದು ಗ್ರಿಲ್ಸ್ ಅಂದರೆ ಗೇಟ್ಗಳೆಲ್ಲ ಮುಚ್ಚಾಕ್ಬಿಟ್ಟು ಅವ್ರನ್ನ ಕಾಪಾಡುವಂಥ ಒಂದು ಪರಿಸ್ಥಿತಿ ಆಯಿತು. ಅಪ್ಪಿತಪ್ಪಿ ಏನಾದರೂ ಮಾರ್ಷಲ್ಸ್ ಅವ್ರ ಎಚ್ಚರಿಕೆ ಸ್ವಲ್ಪ ತಪ್ಪಿದರೂ ಕೂಡ ನಿನ್ನೆ ಸಿ ಟಿ ರವಿ ಅವ್ರ ವಿಷಯದಲ್ಲಿ ಏನು ಅನಾಹುತ ಆಗ್ತಾ ಇತ್ತು ಅದು ಭಗವಂತನಿಗೆ ಗೊತ್ತು. ಜೊತೆಗೆ ಸಿ ಟಿ ರವಿ ಅವ್ರನ್ನ ಪೊಲೀಸರು ಅವ್ರು ಹೊತ್ಕೊಂಡು ಹೋಗಿರುವಂಥ ಒಂದು ವಿಚಾರ ಆಗಿರ್ಬೋದು. ಇವತ್ತು ಅವರು ತಲೆಗೆ ಪೆಟ್ಟು ಬಿದ್ದು ಇವತ್ತು ರಕ್ತ ಬಂದಿರುವಂಥ ಒಂದು ದೃಶ್ಯ ಇಡೀ ಕರ್ನಾಟಕ ರಾಜ್ಯನೇ ನೋಡಿರುವಂಥದ್ದು. ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ವಿಧಾನಸೌಧದಲ್ಲಿ ಈ ರೀತಿ ಘಟನೆ ಅನ್ನೋದು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಒಂದು ಶಾಸನಸಭೆ ವಿಚಾರದಲ್ಲಿ ಇಡೀ ಭಾರತದಲ್ಲೇ ಇವತ್ತು ನಮ್ಮ ಕರ್ನಾಟಕ ಒಂದು ಕಪ್ಪು ಚುಕ್ಕಿಯನ್ನು ಪಡ್ಕೊಂಡಿರೋದಕ್ಕೆ ಕಾರಣನೇ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು. ಜೊತೆಗೆ ಸನ್ಮಾನ್ಯ ಸಿ ಟಿ ರವಿ ಅವರನ್ನು ಇವತ್ತು ಗದಗ ಆಗಿರ್ಬೋದು, ಸವದತ್ತಿ ಆಗಿರ್ಬೋದು, ರಾಮದುರ್ಗ ಆಗಿರ್ಬೋದು, ನೂರಾರು ಕಿಲೋಮೀಟ್ರ್ ರಾತ್ರಿ ಇಡೀ ಕರ್ಕೊಂಡು ಬಂದು ಕೊನೆಗೆ ಖಾನಾಪುರಿಗೆ ಕರ್ಕೊಂಡು ಬಂದು, ಅಂದರೆ ಸುಮಾರು ಒಂದು ನಾಲ್ಕುನೂರು ಕಿಲೋಮೀಟ್ರು ಯಾವ ರೀತಿ ಒಬ್ಬ ಉಗ್ರವಾದಿಗಳನ್ನು ಓಡಾಡಿಸ್ತಾರೋ ಆ ರೀತಿ ಒಬ್ಬ ಸಂಭಾವಿತ ಶಾಸಕನನ್ನು ಈ ರೀತಿ ಇಡೀ ರಾತ್ರಿ ಎಲ್ಲ ಕೂಡ ಅವ್ರನ್ನ ಓಡಾಡಿಸಿ ಸ್ಟೇಷನ್ ಕರ್ಕೊಂಡು ಬಂದು ಅವ್ರ ತಲೆಗೆ ಪೆಟ್ಟು ಬಿದ್ದಿದೆ, ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಫಸ್ಟ್ ಡಾಕ್ಟ್ರ್ ಹತ್ರ ತೋರಿಸ್ಬೇಕು ಅನ್ನೋಂಥ ಒಂದು ವಿಚಾರ ಬಿಟ್ಟು ಪೊಲೀಸರು ಇವತ್ತು ಕಾಂಗ್ರೆಸ್ ಹೈಕಮಾಂಡು, ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳ ಫೋನ್ಗಳು ನಿರಂತರ ಪೊಲೀಸರಿಗೆ ಬರೋ ಕಾರಣ ಅವ್ರಿಗೆ ತಲೆಗೆ ಪೆಟ್ಟು ಬಿದ್ದಿರೋದಕ್ಕೆ ಇಮಿಡಿಯೇಟ್ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿಸೋದನ್ನು ಬಿಟ್ಟು ಇವತ್ತು ಅವರನ್ನು ಸ್ಟೇಷನಲ್ಲಿ ದಿಗ್ಬಂಧನ ಮಾಡಿ ರಾತ್ರಿ ಎಲ್ಲ ನಿದ್ದೆ ಇಲ್ದಂಗೆ ಓಡಾಡಿಸಿ ಇವತ್ತು ಅವ್ರ ಪ್ರಾಣಕ್ಕೆ ಅಪಾಯ ತಗೊಂಡು ಬರುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿ ಮಾನಸಿಕವಾಗಿ ಅವರು ಕುಗ್ಗೋಗ್ಬೇಕು, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕುಗ್ಗಬೇಕು ಅನ್ನುವಂಥ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಇವತ್ತೇನು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಪ್ರಯತ್ನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಿಮಗೆ ಹೋಗೋ ಕಾಲ ಅಂದರೆ ಹತ್ತಿರಕ್ಕೆ ಬಂದಿದೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳಿ ನಾನು ಹೇಳಬೇಕಾಗುತ್ತೆ.
ಇದೆಲ್ಲದಕ್ಕೂ ಮೂಲ ಈಗ ಅವರು ಪದ ಬಳಕೆ ಬಗ್ಗೆ ಬರ್ತದೆ ಸರ್, ಮಾಡಿದಾರೆ ಅಂತಲ್ಲ.
ಅಲ್ಲ, ಪದ ಬಳಕೆ ಅನ್ನೋದು ಇದೆಯಲ್ಲ, ಅದು ಸರಿ ಇತ್ತ?
ಸೊ ನಾನು ಮಾಧ್ಯಮ ಸ್ನೇಹಿತರಲ್ಲಿ ಒಂದೇ ಒಂದು ವಿಚಾರ ಹೇಳ್ತೇನೆ ನಾನು.
ಈಗ ಡಿ ಕೆ ಶಿವಕುಮಾರ್ ಹೇಳ್ತಾ ಇದಾರೆ, ನಮ್ಗೆ ಗೊತ್ತ ದಾಖಲೆಗಳಿದಾವೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಒಂದು ವಿಚಾರ ನಾನು ತಮ್ಮಲ್ಲಿ ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದೇ ವಿಷಯ ನಾನು ಹೇಳ ಬಯಸೋದು. ನಾನು ಇದಕ್ಕೆ ಇವತ್ತು ವಿಧಾನ ಪರಿಷತ್ಗೆ ಇವಾಗ ಸಹೋದರಿ ಹೇಮಲತಾ ನಾಯಕ್ ಅವರು ಇಲ್ಲೇ ಇದ್ದಾರೆ. ಕಸ್ಟೋಡಿಯನ್ ಯಾರು ನಮಗೆ? ಸಭಾಪತಿಗಳು. ಸಭಾಪತಿಗಳು ಕಸ್ಟೋಡಿಯನ್ ನಮ್ಮ ಸದಸ್ಯರುಗಳಿಗೆ. ಹಾಗಾಗಿ ಸಭಾಪತಿಗಳೇ ಇವತ್ತು ಯಾವುದೇ ರೆಕಾರ್ಡ್ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿರುವಂಥದ್ದು. ಯಾಕೆಂದರೆ ಒಂದ್ಸಲ ಸದನ ಮುಂದೂಡಿದ ಮೇಲೆ ಯಾವುದೇ ಘಟನೆಗಳಾದರೂ ಕೂಡ ಅದು ಯಾವುದು ಕೂಡ ರೆಕಾರ್ಡ್ಗೆ ಹೋಗಲ್ಲ. ಇವತ್ತು ಅವ್ರು ತೋರಿಸಿರುವಂಥ ವಿಡಿಯೋಗಳು ಇದೆಲ್ಲವುದು ಕೂಡ ಇವತ್ತು ನೋಡಿ, ವಿಧಾನಸೌಧದ ವ್ಯಾಪ್ತಿ ಒಳಗಡೆ ಯಾವುದೇ ನಮ್ಮ ಪರಿಷತ್ ಸದಸ್ಯರಾಗಿರ್ಬೋದು ಅಥವಾ ವಿಧಾನಸಭೆಯ ಸದಸ್ಯರಾಗಿರ್ಬೋದು, ಯಾರೇ ಅಲ್ಲಿ ಏನೇ ಘಟನೆಗಳಾದರೂ ಕೂಡ ಏನೇ ಮಾತುಕತೆಗಳಾದರೂ ಕೂಡ ಅದು ಕೇವಲ ಆ ಸಭಾಪತಿಗಳ ಸಭಾಧ್ಯಕ್ಷರುಗಳ ವ್ಯಾಪ್ತಿಗೆ ಬರುತ್ತೆ ಆಗಲಿ, ಅದನ್ನು ಮೀರಿ ಇವತ್ತು ಪೊಲೀಸರ ಕೈಯಲ್ಲಾಗಿರ್ಬೋದು ಇನ್ನೊಬ್ಬರ ಕೈಯಲ್ಲಿ ಅದು ಹೋಗೋದಕ್ಕೆ
ಅಲ್ಲ ಸರ್, ಸಭಾಪತಿದು ಒಂದು ಕಡೆ ಇರಲಿ, ಅವರು ಪದ ಬಳಕೆ ಮಾಡ್ಯಾರ ಇಲ್ಲ ಅಂತ ಅನ್ನೋದು ಈಗ ಪ್ರಶ್ನೆ ಉದ್ಭವ ಆಗಿರೋಂಥದ್ದು.
ಅದೇ ನಾನು ಹೇಳ್ತಾ ಇರೋದು.
ಹಾಂ ಸರ್.
ಇವತ್ತು ಸಭಾಪತಿಗಳು ಸ್ಪಷ್ಟವಾಗಿ ಯಾವುದೇ ರೆಕಾರ್ಡಲ್ಲಿ ಕೂಡ ಆ ಪದ ಬಳಕೆ ಆಗಿಲ್ಲ
ಅಲ್ಲ, ಅಡ್ಜರ್ನಿಂಗ್
ಅಲ್ಲ ಅಲ್ಲ ಸರ್, ಅವರು
ಅಂತೇಳಿ.
ಅಲ್ಲ, ಅಡ್ಜರ್ನಿಂಗ್ ಆಗಿಂದ ಆಗಿರುವಂತ ಘಟನೆ ಹೆಂಗಾಗಿ ನನ್ಗೆ ಗೊತ್ತಿಲ್ಲ ಅನ್ನೋದು ಸಭಾಪತಿಯರ ವಾದ.
ಅವರು ಅವರು ಅವ್ರು ಸಿ ಟಿ ಅವರು
ಹೌದು.
ಆದ್ರೆ ನಂತರ ಆಗಿರೋ ಅಂದಿರ್ಬೋದು ಅಂತ.
ಸೊ ಹಾಗಾಗಿ ಇದಕ್ಕೆ ಅಲ್ಲಲ್ಲ, ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಬಂದು ಸಭಾಪತಿಗಳೇ ಇದನ್ನ ಮಾಧ್ಯಮಗಳಿಗಾಗಿರ್ಬೋದು ಇಡೀ ರಾಜ್ಯಕ್ಕೆ ಸ್ಪಷ್ಟಪಡಿಸ್ಬೇಕು. ಅಷ್ಟೇ ಆಗಲಿ, ಯಾವುದೋ ಒಂದು ವಿಡಿಯೋಗಳನ್ನ ತೋರಿಸ್ಬಿಟ್ಟು ಸಿ ಟಿ ರವಿ ಅವರು ಅಂದಿದ್ದಾರೆ ಅಂತಂದರೆ, ಅಂದರೆ ಇವಾಗ ಕೊಲೆಗಡುಕರು ಅಂತ ಅಂದಿದ್ದಕ್ಕೆ ಏನು ಸಿ ಟಿ ರವಿ ಅವರು ಕೊಲೆ ಮಾಡಿದ್ದಾರೆ? ಸಿ ಟಿ ರವಿ ಅವರು ಏನಾದರೂ ಕೊಲೆಗಡುಕರಂದರೆ ಅವರೆಲ್ಲಾದರೂ ತಗೊಂಡೋಗಿ ರಿವಾಲ್ವರ್ಗಳು ಚಾಕುಗಳು ತಗೊಂಡೋಗ್ಬಿಟ್ಟು ಯಾರನ್ನಾದರೂ ಕೊಲೆ ಮಾಡಿದ್ದು ದೃಶ್ಯಗಳೇನಾದರೂ ಇದ್ದರೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು ಯಾರಾದರೂ ಕೂಡ ಮಾಧ್ಯಮಗಳಿಗೆ ರಿಲೀಸ್ ಮಾಡಬೇಕು. ಅಂದರೆ ಅವರು ಕೊಲೆಗಡುಕರು ಅಂತ ಅಂದಿದ್ದಾರೆ ಅನ್ನೋದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸಿ ಟಿ ರವಿ ಅವರು ಏನಂದಿದ್ದು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಸಭಾಪತಿಗಳೇ ಇದಕ್ಕೆ ಸಾಕ್ಷಿ ಆಗ್ತಾರೆ. ನಾನು ವಿಷಯ ಹೇಳೋದೇನಂತಂದರೆ, ಈ ವಿಷಯದಲ್ಲಿ ಸಿ ಟಿ ರವಿ ಅವರಿಗೆ ಮಾರಣಾಂತಿಕ ಹಲ್ಲೆಗಳು ಮಾಡೋದ್ರ ಮೂಲಕ ಅಷ್ಟು ದೊಡ್ಡ ತಲೆಗೆ ಪೆಟ್ಟು ಬಿದ್ದು ರಕ್ತ ಬಂದರೂ ಕೂಡ ನಾಲ್ಕೈದು ನೂರು ಕಿಲೋಮೀಟರ್ ರಾತ್ರಿ ಇಡೀ ಎರಡು ಮೂರು ಜಿಲ್ಲೆಗಳಲ್ಲಿ ಓಡಾಡಿಸಿ ಇಷ್ಟೆಲ್ಲ ಹಿಂಸೆ ಕೊಡುವಂಥ ಅವಶ್ಯಕತೆ ಇತ್ತ?
ಸರ್, ಈಗ ಸರ್ಕಾರ ಏನು
ಅದು ನನ್ನ ಪ್ರಶ್ನೆ.
ಅಲ್ಲ, ಭದ್ರತೆ ಭದ್ರತಾ ದೃಷ್ಟಿಯಿಂದ ಆ ಥರ ಮಾಡಿದ್ವಿ ಅನ್ನೋದು ಒಂದು ವಾದ ಇದೆ.
ಸರ್ಕಾರ ಏನು ಮಾಡ್ತ ಯಾವ ಏನು?
ಭದ್ರತಾ ದೃಷ್ಟಿಯಿಂದ ಮಾಡೋದಾಯಿತು ಅಂತಂದರೆ ತಾವು ಮಾಧ್ಯಮ ಸ್ನೇಹಿತರು ತಮ್ಗೆ ಗೊತ್ತಿದೆ. ಇವಾಗ ನನಗೆ ಏನು ಭದ್ರತೆ ಕೊಡಬೇಕು ಅಂದರೆ ಒಂದು ಹತ್ತು ಮಂದಿ ಪೊಲೀಸರು ನನ್ನ ಸುತ್ತುವರೆದ್ರೆ ಕೂಡ ಅಲ್ಲಿಗೆ ಭದ್ರತೆ ಅನ್ನೋದು ಆಗುತ್ತೆ.
ಅಲ್ಲ ಸರ್, ಸುವರ್ಣಸೌಧದಲ್ಲಿ ಅವರಿಗೆ
ನಾಲ್ಕೈದು ನೂರು ಕಿಲೋಮೀಟ್ರ್ ಅವ್ರು ಓಡಾಡಿಸೋಷ್ಟು ಅವಶ್ಯಕತೆ ಇತ್ತ?
ಅಲ್ಲ ಸರ್, ಸುವರ್ಣಸೌಧದಲ್ಲಿ ಅಷ್ಟು ಭದ್ರತೆ ಇದ್ದರೂ ಕೂಡ ಅವ್ರ ಮೇಲೆ ಹಲ್ಲೆ ನಡೆಸ್ತಾರ. ಆ ಒಂದು ಕಾರಣಕ್ಕೆ ಭದ್ರತೆ ಈ ಥರದ ದೃಷ್ಟಿಯಿಂದ ಅವ್ರನ್ನ ಇದು ಮಾಡಬೇಕಾಯ್ತು ಅಂತ ಅನ್ನೋದು.
ಆಯಿತು, ಆದರೂ ಕೂಡ ನೀವು ಪೊಲೀಸರು ಅಂದರೆ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲ ಆದಂಗೆ ಅಲ್ಲ ರಾಜ್ಯ ಸರ್ಕಾರದಲ್ಲಿ. ಇವತ್ತು ಬೆಳಗಾವಿ ಅಂತಂದರೆ ಅದು ಸಣ್ಣದಲ್ಲ, ಮತ್ತು ವಿಧಾನಸಭೆ ಕಾರ್ಯಕಲಾಪಗಳು ನಡೀತಾ ಇದೆ, ಸಾವಿರಾರು ಮಂದಿ ಪೊಲೀಸರಲ್ಲಿದ್ದಾರೆ. ಅಂದರೆ ಒಬ್ಬ ct ravi ಅವರಿಗೆ ಅಷ್ಟು ಸಾವಿರಾರು ಮಂದಿ ಪೊಲೀಸ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.